Hi friends, welcome to Flavour by Sheeba channel. ಇವತ್ತು ನಾನು ಬಟಾಣಿ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಪೀಸ್ ಗ್ರೇವಿ ಇದು ತುಂಬ ಚೆನ್ನಾಗಿರುತ್ತೆ. ಪರೋಟ, ಚಪಾತಿ, ನಾನ್ ಮತ್ತು ಪೂರಿ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಇದು ರೆಡಿಯಾಗಿರುವಂಥ ಪೀಸ್ ಗ್ರೇವಿ ಇದು. ಬಟಾಣಿ ಆಲೂಗಡ್ಡೆ ಎಲ್ಲ ಹಾಕಿ ಗೊಜ್ಜು ಮಾಡಿರೋದು. ಫಸ್ಟು ಇನ್ನು ನಾನು ಹಿಂದಿನ ದಿನ ರಾತ್ರಿ ಬಟಾಣಿ ನೆನೆಸಿಟ್ಟಿದ್ದೀನಿ. ಹಸಿ ಬಟಾಣಿ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ನೆನೆಸಿಟ್ಟಿರೋಂಥ ಬಟಾಣಿನ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ಬೇಯಲಿಕ್ಕೆ ಇಡ್ತೀನಿ. ನೋಡಿ, ಬೆಂದ ಮೇಲೆ ಈ ಥರ ಪೇಸ್ಟ್ ಥರ ಅನ್ ಅನಿಸ್ಬೇಕು. ಪ್ರೆಸ್ ಮಾಡುವಾಗ ಒಂದು ಎರಡು ಮೂರು ವಿಷಿಲ್ ಕೊಡಿ. ಈಗ ಏನೇನು ಬೇಕು ಥಿಂಗ್ಸ್ ಹೇಳ್ತೀನಿ. ಕೊತ್ತ ತೆಂಗಿನಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು. ಆಮೇಲೆ ಕುಕ್ಕರ್ ಇಡಿ, ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದೊಂದು ಚೂರು ಅದರದ್ದು ಹಸಿ ವಾಸನೆ ಹೋದ ಮೇಲೆ ತುಂಬ ಚೆನ್ನಾಗಿರುತ್ತೆ. ಒಂದು ಗೊಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಮಸಾಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕ್ಕೊಳ್ಬೇಕು. ಅದರದ್ದು ಹಸಿ ವಾಸನೆ ಹೋಗಬೇಕು. ಒಂದು ಟೂ ಮಿನಿಟ್ಸ್ ಆಗಲಿ, ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಆದಂಗೆ ಆಗಲಿ. ಆಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಮತ್ತೆ ಅದನ್ನು ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಆಗುವಾಗ ಕಲರ್ ಚೇಂಜ್ ಆಗುತ್ತೆ ಮಸಾಲೆದು. ಆಗ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನ ಹಾಕ್ಕೊಳ್ಬೇಕು. ಅದ್ರ ಮುಂಚೆ ಹಾಕ್ಬಿಟ್ರೆ ಹಸಿ ವಾಸನೆ ಇರುತ್ತೆ. ಅದೆಲ್ಲ ಚೆನ್ನಾಗಿ ಆದಮೇಲೆ ಒಂದು ಗ್ರೀನ್ ಇದ್ದದ್ದು ಒಂಚೂರು ಬ್ಲ್ಯಾಕ್ ಮಿಕ್ಸ್ ಆದಂಗೆ ಆಗುತ್ತೆ. ಆ ಟೈಮಲ್ಲಿ ನೀರು ಮಿಕ್ಸಿ ಜಾರ್ ತೊಳೆದಂಥ ನೀರು ಹಾಕಿ, ಆಮೇಲೆ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಅದ್ರ ಜೊತೆಗೆ ಟೊಮೆಟೊ, ಒಂದು ಎರಡು ಟೊಮೆಟೊನ ಸಣ್ಣ ಸಣ್ಣದಾಗಿ ಹೆಚ್ಚಾಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ನಾವು ಬೇಯಿಸಿಟ್ಟಂಥ ಬಟಾಣಿನ ಹಾಕ್ಕೊಳ್ಬೇಕು. ಆಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಬಟಾಣಿ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಗ್ರೇವಿದು ಟೇಸ್ಟೇ ಬೇರೆ ಇರುತ್ತೆ. ಇದಿಷ್ಟು ಆದಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದೇ ಒಂದು ವಿಷಿಲ್ಗೆ ತೆಗೀರಿ. ಯಾಕೆಂದರೆ ಆಲ್ರೆಡಿ ಬಟಾಣಿ ಬೆಂದಿದೆ, ಆಲೂಗಡ್ಡೆ ಟೊಮೆಟೊನೂ ಅಷ್ಟೇ ಬೇಯಬೇಕು. ನೋಡಿ, ಇದು ರೆಡಿಯಾಗಿರುವಂಥ ಬಟಾಣಿ ಗೊಜ್ಜು. ಇದು ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ಮಾಡಿ ನೋಡಿ, ಪೂರಿ ಚಪಾತಿ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಪೂರಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಇದು ಗ್ರೇವಿನ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಬೇಕು. ಟ್ರೈ ಮಾಡಿದ್ನ ಒಂದು ಸಲ, ಆಮೇಲೆ ಅದಕ್ಕೆ ಒಂದು ಲೈಕ್ ಕೂಡ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.